ಮಮ್ಮಿ, ನಾ ಹೇಳಿದ್ನಿಲ್ಲ ನಿನಗೆ, ಸುಮ್ಮನೆ ಡಾಕ್ಟರ್ ಹೆಂಗೆ ಹೇಳ್ತಾರ ಹಂಗೆ ಕೇಳಂತಂದ್ರ ನಾಟಕ ಮಾಡ್ತಿಯಲ್ಲವ ನೀನು ಬೇಕಿ. ಯಾವ ಹೋಗ ಹೋಗ, ನಾನು ಡಾಕ್ಟರ್ ಸರ್ ಯಾರ ಕುಂತಲ್ಲೇ 108 ಪ್ರಶ್ನೆ ಕೇಳ್ತಾನ. ಪ್ರಶ್ನೆ ಕೇಳೋದೋಗ್ಲಿ, ಆ ಪ್ರಶ್ನೆ ಕೇಳೋ ನೆಪದಾಗ ಊರ್ ಮಂದಿ ಸುದ್ದಿನ ಒಪ್ಪಿಸ್ಬೇಕು ನಾವು. ಮಮ್ಮಿ, ಅವರು ಸೈಕ್ಯಾಟಿಸ್ಟ್, ಅವ್ರು ಹಂಗ ಮಾತಾಡೋದು, ಅದನ್ನ ಕೌನ್ಸಿಲಿಂಗ್ ಅಂತಾರ. ಎಂತದ ಏನವ ಯವ, ಹಂಗಿತ್ತಂದ್ರ ನಾ ಬರ್ತಿದ್ದೆ ಇಲ್ಲ ನೋಡು. ಆತಿಲ್ಲಿಗ ನೀ ಹೇಳ್ದಂಗ ನಾನು ದವಾಖಾನಿಗೆ ಬಂದೆ, ಈಗ ಆ ಮುದುಕಿನ ಮನೆ ಬಿಟ್ಟು ಹೊರಗೆ ಹಾಕಕ್ ನನ್ನ ಜೋಡಿ ಕೈ ಕೊಡು. ಮಮ್ಮಿ, ನೀನು ಭಾಳ ಭಾಳ ಚಿಂತೆ ಮಾಡಕತ್ತೀವಿ, ಅದಕ್ಕೆ ಇಷ್ಟೆಲ್ಲ ಆಗಾಕತ್ತಿದ್ದು ನೋಡ್ವಾ. ಅದೆಲ್ಲ ನನಗೆ ಗೊತ್ತಿಲ್ಲ. ಮೊದ್ಲು ಆ ಮುದುಕಿ ನಮ್ಮ ಮನೆ ಬಿಟ್ಟು ಹೊರಗೆ ಹೋಗ್ಬೇಕು ಅಷ್ಟ. ಆ ಮುದುಕಿ ಇಲ್ಲಿರೋ ತನಕ ನನಗೆ ಹಿಂಗೆ ಹುಚ್ಚ ಹಿಡಿತೈತೆ ನೋಡು. ಒಂದು ಆ ಮುದುಕಿ ಮನ್ಯಾಗಿರ್ಬೇಕು, ಇಲ್ಲ ನಾನು ಈ ಮನ್ಯಾಗಿರ್ಬೇಕು. ಇರ್ಲಿ ಮಮ್ಮಿ, ಯಾಕಷ್ಟು ತಲೆ ಕೆಡಿಸ್ಕೋತಿದ್ದೆ? ಅವರ ಈಗ ಬಂದ್ರಿ ರೀ? ಯಾಕ ಇಷ್ಟು ಜನ ಕಣ್ಣಿಗೆ ಕಂಡಿಲ್ಲ ನಿನಗ? ಈ ಎಲ್ಲಿ ಹೋಗಿದ್ದಿ? ಏನು ಒಳ ಕೂತ್ಕೊಂಡು ಹಾಳು ಹರಟಿ ಹೊಡ್ಯಾಕತ್ತಿದ್ದೆ? ಇಲ್ರಿ ಅವರ, ಮಧ್ಯಾಹ್ನ ಊಟಕ್ಕೆ ತಯಾರಿ ಮಾಡಕತ್ತಿದ್ದೆ ರೀ. ನಿಮ್ದೆಲ್ಲ ನನಗೆ ಗೊತ್ತಿಲ್ಲ. ಈಗೀಗಂತೂ ಆ ಗುಂಡಾನಿ ಅಜ್ಜಿ ಜೋಡಿ ಸೇರಿ ಭಾಳ ಅಂದ್ರೆ ಭಾಳ ನಾಟಕ ಆಗೈತೆ ನಿಮ್ದು. ಅವರ ಡಾಕ್ಟರ್ ಅಂತ ಹೋಗಿದ್ರಲ್ರಿ, ಏನಂದ್ರಿ? ನಿನಗೆ ಎದಕ್ಕೆ ಹೇಳ್ಬೇಕು ಅದೆಲ್ಲ? ನೀನು ನನಗೆ ನೆಂಟದಿಯ ಏನದಿ ನೀನು? ಹಂಗಲ್ರಿ ಅವರ, ನೀವು ಆರಾಮದಿರಿಲ್ಲ ಅಂತ ಅಷ್ಟೇ ರೀ, ಮತ್ತೇನಿಲ್ಲ. ದೇವ್ರ ದಯೆಯಿಂದ ನಾನು ಆರಾಮ ಅದೇನಿ. ನೀವೇನಾರ ಹುಚ್ಚಿಡ್ಸಕ್ ನೋಡ್ರೆ ಹುಚ್ಚಿಡ್ತೈತೆ ಅಂತ ಅನ್ಕೊಂಡಿದ್ರೆ ಅದು ನಿಮ್ದು ದೊಡ್ಡ ಭ್ರಮೆ. ಮಮ್ಮಿ, ಯಾಕೆ ಹಂಗೆಲ್ಲ ಮಾತಾಡ್ತೀವಿ? ಮತ್ತಿನ್ನೇನ, ಈಕಿನೋದಾಳ ನೋಡ, ಆ ಮುದುಕಿ ಜೊತೆ ಸೇರಿ ಮಸ್ಲತ್ ಮಾಡ್ತಾ. ಯಾಕ ನನ್ನ ಫೋನ್ ರಿಂಗ್ ಆದಂಗ ಆಕತ್ತಡಿ, ಯಾರು ಫೋನ್ ಮಾಡ್ಯಾರೇನ? ನೋಡು ಪ್ರೀತಿ, ನಿನ್ ಗಂಡನಾರ ಫೋನ್ ಮಾಡಿ ಮನಿಗೆ ಬಾ ಅಂದ್ರೆ ಬರ್ತಾನಂತ ಒಂದ ಸರಿ ಒಪ್ಕೋಬೇಡ. ಯಾಕೆ ಬೇವ, ಪಾಪ ಅವ್ರು ಫೋನ್ ಮಾಡಿ ಮನಿಗೆ ಬಾ ಅಂತ ಹೇಳಿ ಕರೆದ್ರ ನಾ ಯಾಕೆ ಒಲ್ಲೆ ಅಂತ ಹೇಳ್ಬೇಕು? ಯಾಕ ನಿಂತ ಕಾಲ್ ಮೇಲೆ ಮನಿಂದ ಹೊರಗೆ ಹಾಕ್ಯಾನಿಲ್ಲ, ಅವ್ನು ಹೊರಗೆ ಹೋಗಂತ ತಕ್ಷಣ ಹೊರಗೆ ಬರ್ಬೇಕು, ಮನಿಗೆ ಬಾ ಅಂತ ತಕ್ಷಣ ಮನೆ ಒಳಗೆ ಬರ್ಬೇಕನ? ನೀನ್ ನಿನ್ನೇನ ಆಳಂತ ತಿಕ್ಕೊಂಡಾನ ಅಂತೂ ಮಿಕ್ಕಿನೂ ಬಾ ಅಂತೇಳಿ ಭಾಳ ಜುಲ್ಮಿ ಮಾಡಕತ್ರ ಅವಂಗ ಬಂದು ಕರ್ಕೊಂಡು ಹೋಗು ಅಂತ ಹೇಳಿ. ತಡಿ ಮಮ್ಮಿ, ಮೊದ್ಲು ಯಾರ್ದು ಫೋನ್ ಐತೆ ನೋಡ್ತೀನಿ. ಅವ್ರದಾಗಿದ್ರೆ ಚಲೋ, ಮತ್ತೆ ಬೇರೆ ಯಾರ್ದಾರ ಆದ್ರ ಮತ್ತೆ ಮನ್ಸಿಗೆ ಬೇಜಾರ ಆಕೈತಿ. ಏನಿಲ್ಲ ತಗೋ, ಭಾಳ ದಿವಸ ಆತ ನಿನ್ ಗಂಡನ ಫೋನ್ ಹಚ್ಚಿದ್ದಿಲ್ಲ, ಈಗ ಒಂದೇ ಇರ್ತೈತಿ ಫೋನ್. ಹೇಳಿದ ಕೂಡಲೇ ನಾವು ಒಪ್ಕೊಳಕ್ ಹೋಗ್ಬೇಡ ನೀನು. ನಿಂದು ದೌಲತ್ತು ತೋರ್ಸು. ಏನ್ ನೀ ಅಂದ್ರೆ ಬಿಟ್ಟಿ ಬಿಟ್ಬಿಟ್ಟೇನ? ಬೇಕಂದಾಗ ಹೊರಗೆ ಹಾಕಕ, ಬೇಡ ಅಂದಾಗ ಮನೆಗೆ ಸೇರ್ಸಕ. ಅವರ ಅದು ಹಂಗಲ್ರಿ, ಬೇಕಾದಾಗ ಮನ್ಯಾಗ ಇಟ್ಕೊಳ್ಳೋದು, ಬೇಡಾದಾಗ ಹೊರಗೆ ಹಾಕೋದು ಅಂತಾರಿ. ಬಂದ್ಲಿಕ್ಕೆ ತ್ರಿಪುರ ಸುಂದ್ರಿ, ನಮ್ಮ ಮನೆ ವಿಷಯದಾಗ ಎದಕ್ಕರ ತಲೆ ಹಾಕ್ತಿರವ ನೀವು? ಹೋಗ್ರಿ. ನಾನು ಹೇಳಿದ್ನೆ ನಿನಗ ಏನದು ಸರಿ ಮಾಡ್ಕೊಡ್ಬಾ ಅಂತ ಹೇಳಿ. ಹೋಗಲ್ಲ, ಒಳಗೇನು ಕೆಲಸ ನೋಡ್ಕೊ ಬಂದ್ಬಿಡ್ತಾರ ನಂದೊಂದು ಎಲ್ಲಿ ಇಡ್ಲಿ ಕಡ್ಡಿ ಅಂತೇಳಿ. ಆದ್ರೂ ಬಾರಿ ಕಡ್ಡಿ ಅಳ್ಳಾಡಿಸ್ತಿ ಬಿಡು ನೀನು. ಹಂಗಲ್ರಿ ಅವರದ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗಿ ನೀ ಒಳಗೆ ಹೋಗಿ ಏನು ಕೆಲಸ ಐತೆ ನೋಡ್ಕೋ. ಮೂರು ಹೊತ್ತು ಆ ಗುಂಡಾನಿ ಅಜ್ಜಿಯಿಂದ ಸುತ್ತೀರಿ ಇಬ್ರು. ಮಮ್ಮಿ ಅಂದ ಅಜ್ಜಿ, ನೀನೊಬ್ಬಾಕಿ ಕಮ್ಮಿ ಇದ್ದಿ ತಗೋ. ಮಮ್ಮಿ, ಯಾಕ ನೀ ಮಾತು ಮಾತಾಡೋದು ಭಾಳ ತಪ್ಪ ತಪ್ಪು ಮಾತಾಡಕತ್ತಿ ನೋಡು. ಆ ಏನು ನೀನ್ ಮತ್ತೆ ಹುಚ್ಚಿ ಅನ್ನಕತ್ತೇನ? ಏ ಇಲ್ವಾ, ಡಾಕ್ಟರ್ ಹೇಳಬಿಟ್ಟಾರಲ್ಲ, ಹಗಲೆಲ್ಲ ಹುಚ್ಚಿ ಹುಚ್ಚಿ ಅಂತ ಅಂದ್ರೆ ಕರ್ನ ಹುಚ್ಚ ಬಿಡ್ತಾರ ಅವ್ರು, ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ ಅಂತ ಹೇಳಿ. ನಿಂದ ಹುಚ್ಚಿ ಹಿಡ್ದತ್ತಲ್ಲ, ಅದನ್ನ ಬಿಡಿಸು. ಏನ್ ಅನ್ನಕತ್ತೀಯ ನೀನು? ನಿನಗೇನಾರು ಹುಚ್ಚ ಹಿಡ್ದತ್ತನ ಹೆಂಗ? ಅಂದ್ರ ಇನ್ನೊಬ್ರಿಗ ಬರೀ ಕೆಟ್ಟದ್ ಬಯಸ್ತಿಯಲ್ಲ, ಆ ಹುಚ್ಚು ಬಿಡಿಸು ಅಂದೆ. ಆ ಹುಚ್ಚು ಬಿಡ್ತು ಅಂತಂದ್ರ ಓದಿದ್ದೆಲ್ಲ ಹುಚ್ಚು ತನಾಗಿನ ಬಿಟ್ಟು ಹೋಕೈತಿ. ಬರೀ ಇಂಥವ ಮಾತಾಡಕತ್ತಿ ಪ್ರೀತಿ, ನೀನಂತ್ರು ಈಗೀಗ ತಾಯಿ ಅನ್ನೋ ಕರಳ ಇಲ್ಲ ನಿನಗ, ಬಾಳ ಅಣಗಸಾಕತ್ತಿದಿ. ತಡಿ ಮಮ್ಮಿ ಬಂದೆ, ಆಗಳಿಂದ ಫೋನ್ ರಿಂಗ್ ಆಕತೈತಿ. ನಾ ಹೇಳಿದ್ ನೆನ್ಪಿರ್ಲಿ, ನಿನ್ ಗಂಡನ ಫೋನ್ ಆದ್ರ ಒಂದ ಪಟ್ಟಿಗೆ ಹೂ ಅನ್ಬೇಡ. ಅವ ವಿಜವ, ಓ ನೀನಾ ಮುದುಕಿ, ಏನಂತ ಹೇಳ.
ಅಲ್ರಿ ಅವರ, ಅವ್ರಿಗೆ ಬೆಲೆ ಕೊಡೋದು ಬೇಡ, ಅವ್ರ ವಯಸ್ಸಿಗರ ಒಂದಿಟ್ಟು ಬೆಲೆ ಕೊಡ್ಬೇಕಲ್ರಿ ನೀವು. ಮೊದಲ ಮನಿ ಯಜಮಾನಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕಂತ ನೀ ಕಲ್ತ್ಕೋ, ಆಮೇಲೆ ಊರ್ ಮಂದಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕಂತ ಹೇಳಿ ನಾ ತಿಳ್ಕೊಂತೇನೆ. ಬಂದ್ಬಿಟ್ಲಿಕ್ಕಿ ಶಾಣೆಕಿ ಹೇಳಾಕ ನನಗ. ಹೋಗಲ್ಲ ಒಳಗೆ ಹೋಗ್. ಅವ ಪ್ರೇಮ, ಯಾಕೆ ಸುಳ್ಳು ಅನ್ಸ್ಕೊಂತೀವ? ನಡಿವ, ನೀ ಒಳಗೆ ಏನು ಕೆಲಸ ನೋಡ್ಕೋ. ನೋಡು ಆ ಬಿಕ್ತಿ, ಈಗ ಹಿಂಗ ಎಲ್ಲಾರ ಮುಂದೆ ಮುದುಕಿ ಮುದುಕಿ ಅಂತ ನನ್ನ ಮಾನ ಮರ್ಯಾದೆ ತೆಗಿಬೇಡ. ಮುದುಕಿ ಅದಿದಿ ಅದಕ್ಕೆ ಮುದುಕಿ ಅಂತಾನೆ ಏನ್ ಮಾನ ಮರ್ಯಾದೆ ಹೋಕೇತಿ? ನೋಡುವ, ಮುದುಕೆರ ಇರ್ಲಿ, ಹರಿದರ ಇರ್ಲಿ, ಹೆಂಗರ ಇರ್ಲಿ, ಎಲ್ಲಾರ್ಗೂ ಅವ್ರವ್ರದ್ದು ಹೆಸರಂತ ಇರ್ತೈತಿ. ನಿನಗ ಅಮ್ಮ ಅಂತ ಕರೆಯಕಂಗಿಲ್ಲ ಅಂದ್ರ ಅವ್ವ ಅಂತ ಕರಿ, ಬ್ಯಾಡಪ್ಪ ಅಂದ್ರ ಅಕ್ಕ ಅಂತ ಕರಿ. ಓ, ಅಕ್ಕ ಅಂತ ಹೇಳಿ ಅನ್ಸ್ಕೊಳ್ಳೋದು ಒಂದು ಆಸೆ ಐತೆ ನಿನಗ? ನೋಡುವ, ನೀನು ಏನು ಹಚ್ಚಿ ಕರಿತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಒಂದಿಟ್ಟು ಹಿರಿಯರ್ ಅಂದ್ಕೂಡ್ಲೆ ರೀ ಅಂತೇಳಿ ಹಚ್ಚಿ ಮಾತಾಡೋದು ಕಲ್ಕೋ. ನೀನ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡಿಲ್ಲ ಅಂದ್ರ ಉಳ್ದವ್ರು ನೀನು ಹೆಂಗೆ ನಡ್ಕೊಂತಿ ನೋಡು, ಹಂಗ ನಡ್ಕೊಂತಾರ ಅವರು ನಿನ್ ಜೋಡಿ. ಅಜ್ಜಿ, ಇವತ್ತು ಅಡ್ಗಿಗೆ ಏನು ಮಾಡ್ಲಿ ರೀ? ಏ ಪ್ರೇಮ ಬಾಯ್ಲೆ. ಏನ್ರಿ ಅವರ? ಈ ಮನೆ ಯಜಮಾನ್ರಿ ನಾನಾ ಮುದುಕಿನ? ನೀವರಿ. ಮತ್ತೆ ಅಡ್ಗೆ ಮಾಡಕ್ ಏನ್ ಮಾಡ್ಲಿ ಅಂತೇಳಿ ಆ ಮುದುಕಿ ಅಂತ ಕೇಳ್ತಿಲ್ಲ. ನಾನು ಒಳ್ಳೆ ಗರ್ರ ಗಂಬ ನಿಂತಂಗ ನಿಂತೇನೆ, ಕಣ್ಣಿ ಕಾಣಕತ್ತಿಲ್ಲ ನಿನಗ? ಅದು ರೀ, ನಾನು ನಿಮ್ಮ ಹಂತಕ್ಕೆ ಮಾತಾಡಿದ್ರಿ ಅಕ್ಕಾರ. ನೋಡು, ನನ್ನ ಕಿವಿ ಮೇಲೆ ಹೂ ಇಡಕ್ ಬರ್ಬೇಡ ನೀನು. ನೀ ಯಾರ ಹತ್ರ ಮಾತಾಡಿ, ಯಾರಿಗೆ ಮಾತಾಡಿ, ಏನು ಮಾತಾಡಿ ಎಲ್ಲ ನನಗೆ ಗೊತ್ತೈತಿ. ಒಂದಕ್ಕೆರಡು ಮಾತಾಡಿ ನನ್ನ ತಲೆ ಸರಿ ಇಲ್ಲ ಅಂತ ಹೇಳಿ ತಿರ್ಗಸಕ್ ಹೋಗ್ಬೇಡ. ಮಮ್ಮಿ, ಏನ ನೀ ಯಾರ್ದ ಫೋನ್ ಬಂತಂತ ಹೇಳಿ ಹೋಗಿದ್ದಲ್ಲ, ಯಾರ ಫೋನ್ ಅದು? ನಮ್ಮ ಮನ್ಯಾಗ ಇವ್ರದ ಮಮ್ಮಿ. ನಾ ಹೇಳಿದ್ನಿಲ್ಲ, 4 ದಿವಸ ಬಾಯಿ ಮುಚ್ಕೊಂಡು ಸುಮ್ಮನೆ ಮನ್ಯಾಗ ಕುಂದ್ರು, ನಿನ್ ಗಂಡಗ ಫೋನ್ ಹಚ್ಬೇಡ, ಮೆಸೇಜ್ ಹಚ್ಬೇಡ. ಮಮ್ಮಿ, ಅದು ಮೆಸೇಜ್ ಹಚ್ಬೇಡಲ್ಲ, ಮೆಸೇಜ್ ಮಾಡಬೇಡ. ಅದ ಮೆಸೇಜ್ ಮಾಡಬೇಡ ಅಂತೆಲ್ಲ ಹೇಳಿದ್ನಿಲ್ಲ, ನೋಡಿ ತಾನ ಫೋನ್ ಮಾಡನಿಲ್ಲ. ಏನೋ ಪ್ರೀತಿ, ಸತೀಶ್ ಫೋನ್ ಮಾಡಿದ್ನಾ? ಹ್ಞೂ ರಜ್ಜಿ. ಏನ್ ನೀ ಬರಂಗಿಲ್ಲ ಅಂತ ಹೇಳ್ಬೇಕಿತ್ತು. ಎಂತ ತಾಯಿ ಅದಿ ಅವ ನೀನೊಬ್ಬಕಿ. ಯಾಕ್ರಿ ಇಷ್ಟು ದಿವಸ ಅವ ನನ್ನ ಮಗಳಿಗೆ ಕೊಟ್ಟಿದ್ದ ಕಾಟ ಸಾಕಾಗಿಲ್ಲ, ಇನ್ಮೇಲೆ ನನ್ನ ಮಗಳು ಕೊಡ್ತಾಳ ನೀ ಕಾಟನ. ನೋಡುವ, ಗಂಡ ಹೆಂಡತಿ ಜಗಳ ಆಡಿ ದೂರ ಆಗಿರ್ತಾರ, ಅವ್ರನ್ನ ಒಂದ್ ಮಾಡಕ್ ನೋಡ್ಬೇಕು. ಅದನ್ನ ಬಿಟ್ಬಿಟ್ಟು ನೀನು ಈ ನಮ್ನಿ ಬರಲ್ಲ ಅನ್ಬೇಕಿತ್ತು, ಹಂಗ್ ಮಾಡ್ಬೇಕಿತ್ತು, ಹಿಂಗ್ ಮಾಡ್ಬೇಕಿತ್ತು ಅಂತ ಅಂದ್ರ ನೀ ನಮ್ಮ ಅಂತನ ಉಳ್ಸ ಹೆಣ್ಣಲ್ಲಿ ತಗೋವ. ನನಗ ಗೊತ್ತೈತ್ರಿ, ಯಾವಾಗ ಯಾವಾಗ ಏನೇನ್ ಮಾಡಿದ್ರೆ ನನ್ನ ಮಗಳ ಜೀವನ ಚಲೋ ಇರ್ತದ ಅಂತ ಹೇಳಿ ನನಗೆ ಗೊತ್ತೈತಿ. ನೀವು ನಡಕ್ ಬಂದು ಕಡ್ಡಿ ಅಳ್ಳಾಡ್ಸ್ಬೇಡ್ರಿ. ನೋಡು, ನಡಕ್ ಬಂದು ಕಡ್ಡಿ ಅಳ್ಳಾಡ್ಸಕ ಆಕಿ ಪ್ರೀತಿಯನ್ನ ನನಗ ಮೂರನೇದಕ್ಕಿ ಅಲ್ಲ, ನಮ್ಮ ಮನಿ ಸೊಸಿ. ಮದ್ವಿಕ್ಕಿಂತ ಮುಂಚೆ ನಿನಗೆ ಅಕ್ಕಿನ ಮೇಲೆ ಹಾಕಿರ್ಬೋದು, ಮದುವೆ ಆದ್ಮೇಲೆ ನಿನ್ಕಿಂತ ಜಾಸ್ತಿ ಹಕ್ಕು ನಮಗಿರ್ತೈತೆ ಆಕಿನ ಮೇಲೆ. ಹಂಗಂತಂತ ಹೇಳಕೀಗ ಎಲ್ಲ ಮೇಲೆ ಸರಿ ದೂಗಿಸ್ಕೊಂಡು ಹೋಗಕ್ ಆಗಂಗಿಲ್ಲ. ಆಕಿ ತಪ್ಪು ಮಾಡ್ದಾಗ ಆಕಿಗ ತಿದ್ದಿ ಬುದ್ಧಿ ಹೇಳೋದು ಕರ್ತವ್ಯ ಇರ್ತೈತೆ ನಮಗ, ಅದನ್ನ ಮಾಡ್ತೇವೆ. ಅದೆಲ್ಲ ಬಿಟ್ಟು ನಿನ್ನಂಗ ಬರೀ ಕೆಟ್ಟದನ್ನ ಹೇಳ್ಕೊಡಂಗಿಲ್ಲ. ಅಯ್ಯೋ ಮಮ್ಮಿ, ಇಲ್ಲಿ ಒಂದಿಟ್ಟು ಕೇಳ. ಏನಾತ್ ಹೇಳುವ, ಹೋಗ್ಲಿ. ಖುಷಿ ವಿಷಯ ಆಯ್ತು ಮಮ್ಮಿ. ಏನ ಖುಷಿ ವಿಷಯ ಆಯ್ತಾ? ನಿನ್ ಗಂಡ ಬರಾಕತ್ತಾನ ಮನೀಗ? ಇಲ್ಲ ಮಮ್ಮಿ. ಮತ್ತೇನ ಬಾಯ್ ಬಿಟ್ಟು ಹೇಳ. ಅಜ್ಜಿ, ಅದ ಸೀತಾಗ ಇಷ್ಟ ಆಗೈತ್ ಬೇ. ಏನು ಆ ಸೀತಾ ಬಸ್ರದಾಳ? ಹ್ಞೂ ಮಮ್ಮಿ, ನಂಗಾರ ಎಷ್ಟು ಖುಷಿ ಆಗಕತ್ತೈತೆ ಗೊತ್ತೈತಿ. ಸುದ್ದಾತ್. ಅಲ್ಲ, ಒಳ್ಳೆ ನಿನ್ನ ಹೊಟ್ಟೆಗ ಕೂಸ್ ಬೆಳ್ಯಾಕತ್ತೈತೆ ಅನ್ನೋರ್ಗತೆ ಖುಷಿ ಪಡಕತ್ತಿಯಲ್ಲ. ಕೂಸ್ ಬರಾಕತ್ತಿದ್ದ ಆಕಿನ ಹೊಟ್ಟೆಗ, ನಿನ್ನ ಹೊಟ್ಟೆಗಲ್ಲ. ಒಂದಿಟ್ಟು ಸುಮ್ಮನೆ ನಿಂದ್ರು. ಪ್ರೀತಿ, ಏನ್ರಿ ಜಿ ನೀ ಹೇಳಾತಿದ್ ಕರೆ ಐತೇನ್ವಾ? ಹ್ಞೂ ರೀ ಜಿ. ಸೀತಾ ಏನು ಸೀತಾ ಪೂರ್ತಿ ಬಿಡಿಸಿ ಹೇಳವಾ, ನಂಗೆ ಗೊತ್ತಾಕತ್ತೈತಿ, ಆದ್ರೂ ನಿನ್ನ ಬಾಯಿಂದ ಇನ್ನೊಮ್ಮೆ ಕೇಳೋಣ ಅಂತ. ಗೊತ್ತೈತ್ ತಗೋರಿ, ಪಾಪ ನಮ್ಮ ಪ್ರೀತಿಗ ಮಕ್ಕಳಾಗಿಲ್ಲ, ಅದಕ್ಕೆ ಚುಚ್ಚಿ ಚುಚ್ಚಿ ಮಾತಾಡಕತ್ತೀರಿ ಹಗ್ಲೆಲ್ಲ ಕೇಳಿ ಕೇಳಿ. ಮಮ್ಮಿ, ಅವ್ರು ಹಂಗಂದಾರೇನ್ ಬೇ? ನನಗೆಲ್ಲ ಗೊತ್ತೈತ್ ತಗೊಳ ಯವ್ವ. ಓ, ನನಗೆ ಈಗ ಗೊತ್ತಾತ. ಏನ್ ಮಮ್ಮಿ?
ಈಗ ಆಕಿ ಸೀತಾ ನಿಮ್ಮ ಅತ್ತಿ ಇಬ್ರು ಕೆಲಸ ಮಾಡಂಗಿಲ್ಲ. ಈಗ ಸೀತಾನು ಬಸ್ರ ಬಿಟ್ಟಾಳ, ಮನಿಗ ಕೂಸ್ ಬರ್ತನಕ ಆಕಿ ಏನು ಕೆಲಸ ಮಾಡಂಗಿಲ್ಲ. ಇನ್ನ ನಿಮ್ಮ ಅತ್ತಿ ಅದಕ್ಕಂತೂ ಏನು ನೀಗಂಗಿಲ್ಲ. ಅದಕ್ಕ ನಿನ್ನ ಕೆಲ್ಸಕ್ಕಂತ ಹೇಳಿ ಕರ್ದಾರ ಹೌದಲ್ಲ? ಏನು ಆಯವ ಈ ಎಲ್ಲದಕ್ಕೂ ಏನೇನೋ ಒಂದು ಪರಿಕಲ್ಪನೆ ಮಾಡ್ಕೊಂತಿಲ್ಲ, ಒಂದೀಟರ ಸ್ವಂತ ಬುದ್ಧಿ ಅನ್ನೋದು ನಿನಗ? ಹಾ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ನನ್ನ ಮಗಳಿಗೆ ಏನು ಮಾಡ್ಬೇಕಂತ ಹೇಳಿ ನನಗೆ ಗೊತ್ತೈತಿ, ನೀವು ಸುಮ್ಮನೆ ಹೋಗ್ಬಿಡ್ರಿ. ದೇವರ ಆಟ. ಮಮ್ಮಿ ಬಿಡ, ಯಾಕಷ್ಟ ಹಗಲೆಲ್ಲ ಗುಂಡಾನೆ ಅಜ್ಜಿಗೆ ಹಂಗೆ ಉಲ್ಟಾ ಸೀದಾ ಮಾತಾಡ್ತಿದ್ದಿ? ಆದ್ರೂ ಪ್ರೀತಿ ನೀ ಈಗೀಗ ಭಾಳ ಬದಲಾಗಿವ. ಮಮ್ಮಿ ಹೋಗು, ಒಂದಿಟ್ಟು ರೆಸ್ಟ್ ಇಷ್ಟು ತಗೋ ಹೋಗು. ಏನೇನ ಬಂದ್ಬಿಡ್ತಾಳೆ ಎಲ್ಲಾರ ಜೊತೆ ಜಗಳಕ್ಕೆ ಅಂತಂಗ್ರಿ ಅಜ್ಜಿ. ಸೀತಾಗೀಗ 2 ತಿಂಗಳಂತ್ರಿ. ಹೌದೇನ್ವಾ, ಭಾಳ ಖುಷಿ ಆತ್ ನೋಡು. ಖುಷಿ ಪಡ್ದ ಇನ್ನೇನು ಮಾಡ್ತೀರಿ ಹೇಳ್ರಿ? ನಿಮಗೂ ಸೀತಾಗ ಮಗು ಆಗ್ಬೇಕಿತ್ತು. ಪಾಪ ನನ್ನ ಮಗಳ ಪ್ರೀತಿ ಅಕ್ಕಿಗಿಂತ ದೊಡ್ಡಕ್ಕಿ, ಮೊದಲು ಮದುವೆ ಆಗ್ಯಾಳ. ಅಕ್ಕಿನ ಹೊಟ್ಯಾಗ ಕೂಸಿಲ್ಲ ಅಂತೇಳಿ ಯಾರಿಗೂ ಚಿಂತಿಲ್ಲ. ಅದು ಬಿಟ್ಟು ಸೀತಾ ಹೊಟ್ಟಿಲ್ಲದಾಳ ಅಂತೇಳಿ ಎಲ್ರಿಗೂ ಭಾರಿ ಖುಷಿನ ಖುಷಿ ನೋಡುವ. ನಮಗೆ ನಂಗೆ ಹೊಟ್ಟಿ ಉರ್ಕ್ ಬುದ್ಧಿ ಇಲ್ಲ, ಸೀತಾಗ ಮಗು ಆಗ್ಲಿ ಪ್ರೀತಿಗೆ ಆಗ್ಬಾರ್ದು ಅಂತ ಹೇಳಿ ಎರಡು ನಮ್ದ ಕಣ್ಣು. ಈಗ ಸೀತಾ ಹೊಟ್ಟಿಲ್ಲದಾಳ ಅಂತಂದು ಹೇಳಿ ಪ್ರೀತಿ ಇಲ್ಲ ಅಂತ ಹೇಳಿ ಬೇಸರ ಮಾಡ್ಕೊಳ್ಳೋದಲ್ಲ. ಯಾಕ ಈಗ ಸೀತಾ ಆಗ್ಯಾಳ ಹಂಗ ಹಿಂದ್ಗುಟ್ನ ಪ್ರೀತಿನೂ ಆಗ್ಬಾರ್ದು ಅಂತ ಹೇಳಿ ಏನಾರ ಐತೆನ? ಮನಿ ಒಳಗ ಒಂದ್ ಮಗುವಿನ ನಗು ಬಂದ ತಕ್ಷಣ ಹಂಗ ಆ ಮನಿ ಒಳಗ ಸಂತಾನ ಮುಂದುವರಿತೈತಿ ಅಂತಾರ. ಯಾಕ ನಮ್ಮ ಪ್ರೀತಿಗೂ ಆಗ್ಬಾರ್ದು? ಆಗದೆ ಇನ್ನೇನು ಹೇಳ್ರಿ, ಹೌದಲ್ಲ? ಗಂಡ ಹೊರಗೆ ಹಾಕ್ಯಾನ, ಬಂದು ತವ್ರ ಮನೆ ಸೇರ್ಕೊಂಡಾಳ, ನನ್ನ ಮಗಳ ಮೇಲೆ ಎಲ್ಲಾರು ಅನುಮಾನ ಪಡ್ಲಿ ಅಂತ ಹೇಳಿ ಹಿಂಗೆ ಮಾತಾಡಕತ್ತೀರನ? ಯವ್ವ, ನಿನಗೆ ಏನು ಮಾತಾಡಿದ್ರು ತಪ್ಪು ನೋಡ. ಪ್ರೀತಿ, ಡಾಕ್ಟರ್ ಹತ್ರ ಹೋಗಿದ್ರಲ್ಲವ, ಏನಂದ್ರು? ಏನು ಹೇಳಿದ್ರು ಅಷ್ಟೇ ಬಿಡಜ್ಜಿ ಇವ್ರು. ಹೇಳ್ ಕಳ್ಸಾರ, ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಏನ್ ಆಗ್ಬೇಕದ ಆಕೇತಿ, ಎಷ್ಟು ಆಕೇತಿ ಅಷ್ಟು ಖುಷಿಯಿಂದ ಅಂತ ಹೇಳಿ ಕಳ್ಸಾರ. ಈಕಿ ನಮ್ಮ ಮಮ್ಮಿ ಅಂತೂ ಉಲ್ಟಾನದ, ಉಲ್ಟಾ ಅದೇನಿ ಉಲ್ಟಾ ಅದೇನಿ ಅಂತ ಮನ್ನಿ ಸುಟ್ಟು ಹಚ್ಬಿಟ್ಟಿರ ಎಲ್ಲಾರು ಸೇರ್ಕೊಂಡು. ನಾನು ಉಲ್ಟಾ ನಡ್ಯಾಕತ್ತೇನ ಅಥವಾ ಉಲ್ಟಾ ತಿನ್ನಕತ್ತೇನ? ನೋಡಿ ಎಲ್ಲಾರು ಹೆಂಗ್ ನಿಂತೀರಿ ಹಂಗ ನಿಂತೀನಿ, ಏನ್ ಗಾಡಿ ಮೇಲೆ ನೇತ್ ಬಿದ್ದೇನ? ಯವ್ವ ಪ್ರೀತಿ, ನಿಮ್ಮ ಅವ್ಗ ಬಾಯಿಗೆ ಬಾಯಿ ಕೊಡಕ್ ಆಗಂಗಿಲ್ವಾ ನನಗೆ? ನಾ ಹೋಗ್ತೇನೆ, ಒಳಗೆ ಏನಾರ ಕೆಲಸ ಇದ್ರೆ ನೋಡ್ತೇನೆ, ನಂಗೆ ಖಾಲಿ ಕುಂದ್ರಕ್ ಆಗಂಗಿಲ್ಲ. ಈ ಪ್ರೇಮ ಜೋಡಿ ಕುಂತು ಒಂದಿಟ್ಟು ಏನಾರ ಕಾಯಿಪಲ್ಲೆ ಹೆಚ್ಚೋದು ಏನಾರ ಮಾಡ್ಕೊಡ್ತೇನೆ. ಪ್ರೇಮ ನಡಿವಾ, ಬರ್ರಿ ಅಜ್ಜಿ. ನೋಡು ಆ ಮುದುಕಿ ಹೆಂಗೆ ಹೋತು. ಆ ಮುದುಕಿಗ ಸೀತಾನ್ ಮೇಲೆ ಭಾಳ ಅಂದ್ರೆ ಭಾಳ ಪ್ರೀತಿ ಐತಿ. ಈಗ ಸೀತಾ ಬಸ್ರದಾಳಲ್ಲ, ಹುಗ್ಗಿ ಹೋಳಿಗೆ ತಿಂದಷ್ಟು ಖುಷಿ ಆಗೈತೆ ನೋಡಕಿ. ಹಿಂಗೆಲ್ಲ ಮಾತಾಡಬೇಡ ಮಮ್ಮಿ. ನೀನು ಒಂದಿಟ್ಟು ಬೇರೆಯವ್ರ ಖುಷಿ ಒಳಗ ಖುಷಿ ಪಟ್ಟು ನೋಡು, ದುಃಖದಾಗ ಅವ್ರಿಗೆ ಸಮಾಧಾನ ಮಾಡಿ ನೋಡು, ತಾನಾಗಿನ ನಿನಗೂ ಖುಷಿ ಸಿಗ್ತೈತಿ ನಿನ್ ಜೀವನದೊಳಗ. ಹೋಗ ಹೋಗ, ಏನಾರ ಮಾತಾಡಿದ ಕೂಡಲೇ ದೊಡ್ಡ ಭಾಷಣ ಮೇಗ್ಯಾಕ ಬಂದ್ಬಿಡ್ತಾ. ಅಲ್ಲ, ಅದ ಹೆಂಗೆ ಇಷ್ಟು ಒಳ್ಳೆಕಾಗಕ್ಕೆ ಹೋದಿ ನೀನು? ಮಮ್ಮಿ, ಒಳ್ಳೆಕಾಗೋದು ಕೆಟ್ಟಕ್ಕಾಗೋದು ಅಂತ ಹೇಳಲ್ಲ. ಸಾಕು ಸಾಕು, ನೀ ಭಾಳ ಭಾಷಣ ಮಾಡಕ್ ಹೋಗ್ಬೇಡ. ಏನಾರ ಹೇಳಿದ ಕೂಡಲೇ ಹರಿಕತಿ ರಾಮಾಯಣನ ಚಾಲು ಮಾಡ್ಬಿಡ್ತಾ. ಓಕೆನವ, ನಾನು ನಿನ್ ಜೋಡಿ ಎಲ್ಲಿ ಕುಂದಿರ್ತಾರ ಪಾಪ ನಮ್ಮ ಮನೆಯವ್ರ ಯಾಕ ಮಾತಾಡಕತ್ತಾರ. ನಿನ್ ಗಂಡಗ ಬೇರೆ ಸುದ್ದಿ ಇರ್ಲಿಲ್ಲ, ಸೀತಾ ಬಸ್ರದಾಳ ನೆಪ ತೆಗೆದು ಫೋನ್ ಮಾಡಿ ಹಚ್ಚಾನ್. ಏನ್ ಮಮ್ಮಿ ಫೋನ್ ಹಚ್ಚಾರ ಅಂತನಾರ ಅನ್ನು, ಫೋನ್ ಮಾಡ್ಯಾರ ಅಂತನಾರ ಅನ್ನು, ಏನ್ ಹಿಂಗೆ ಮಾತಾಡ್ತೇನವ? ನೋಡು, ನೀ ಪದೇ ಪದೇ ನನ್ನ ಮಾತ್ನಾಗ ತಪ್ಪು ಕಂಡು ಹಿಡಿಬೇಡ. ನಿನಗ ಹೊಟ್ಟಿ ಉರ್ಸಾಕ ಸೀತಾ ಬಸ್ರಾಗಳ ನೀ ಬಸ್ರಿಲ್ಲ ಅನ್ನೋದನ್ನ ಅಣಗಿಸ್ದಂಗದ ನಿನಗೇನು ಗೊತ್ತಾಕೈತಿ? ಅವ ಫೋನ್ ಹಚ್ಚಿ ಹೇಳಿದ್ನಂತೆ ಈಕೆ ಹಂಗ ಕುಣದಾಡಕತ್ಬಿಟ್ಟ. ಮಮ್ಮಿ, ನಮ್ಮ ಮನೆಯವ್ರಿಗೂ ಆ ನೋವು ಐತಿ, ಹಂಗಂತಂದು ಹೇಳಿ ಇನ್ನೊಬ್ರು ಖುಷಿ ಮುಂದೆ ನಾವು ನಮ್ಮ ಸಂಕಟ ತೋಡ್ಕೋಬಾರ್ದು. ಅಷ್ಟಕ್ಕೂ ನಂಗೆ ಮದುವೆ ಆದ ವರ್ಷದಾಗ ನಿಂತಿತ್ತು, ಅದನ್ನ ತಗಸಂತ ಹೇಳಿ ಹಿಂದ್ಗೂಟನ ಬೆನ್ ಹತ್ತದಕ್ಕೆ ಯಾರು ನಿನ್ನ ಹೌದಲ್ಲ? ಅವಾಗ ನಾ ಏನಾರ ತೆಗೆಸ್ಕೊಂಡಿದ್ದಿಲ್ಲ ಅಂದಿದ್ರೆ ಇಷ್ಟೊತ್ತಿಗ ನನ್ನ ಮಡ್ಲಾಗೂ ಒಂದು ಮಗು ಇರ್ತಿತ್ತು. ಅವ ಪ್ರೀತಿ, ಏನ್ ರಿಜ್ಜಿ ನೀ ಹೇಳಕತ್ತಿದ್ ಖರೆ ಐತಿ ನೋಡು, ಎಲ್ಲ ಬೊಗಳ್ತಿದ್ದಿ. ನಿನಗೆ ಒಂದೀಟರ ಏನಾರ ಮಾನ ಮರ್ಯಾದೆ ಅನ್ನೋದೈತಿನ ಎಲ್ಲ ಹಂಗ ಬಾಯ್ ಬಿಟ್ಬಿಡ್ತಾ. ಆ ಮುದುಕಿ ಕೇಳೋ ಪ್ರಶ್ನೆಗೆ ಉತ್ತರ ಹೇಳು. ಅಜ್ಜಿ, ಅದ್ರಿ ಹೇಳುವ, ನಾ ಏನು ಅನ್ನಂಗಿಲ್ಲ ತಗೋ. ಹ್ಞೂ ರೀ ಅಜ್ಜಿ. ಅಲ್ವಾ, ಯಾಕೆ ಹಿಂಗೆ ಮಾಡ್ಕೊಂತಿದಿ? ಈಗಿನ ಕಾಲದಾಗ ಮಕ್ಕಳಾಗೋದು ಭಾಳ ಕಷ್ಟ ಐತಿ, ಅಂಥದ್ರಾಗ ನೀ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳುವ? ಅಜ್ಜಿ, ಅದು ಗೊತ್ತಾಗ್ಲಿಲ್ರಿ. ನಾ ಆದ ಕೂಡಲೇ ನಮ್ಮ ಮಮ್ಮಿಗೆ ಫೋನ್ ಮಾಡಿ ಹೇಳಿದೆ. ನಮ್ಮ ಮಮ್ಮಿನ ಇದ ಈಗಾರ ಮದುವೆ ಆಗೈತಿ, ಈಗ ನೀ ಮಗು ಮಾಡ್ಕೊಂಡು ಕುಂತ್ಬಿಟ್ಟೆ ಅಂದ್ರೆ ಬರೀ ನಿನ್ನ ಪಾಪುದ ಚಾಕ್ರಿ ಮಾಡ್ಕೊಂಡು ಕುಂದಿರ್ಬೇಕು, ಸ್ವಲ್ಪ ಒಂದೆರಡು ವರ್ಷ ಬಿಡು, ಗಂಡನ ಜೊತೆಗೆ ಅಡ್ಡಾಡು, ಎಲ್ಲ ಊರು ಸುತ್ತು ಮಜಾ ಮಾಡು ಅಂತೇಳಿ ಹೇಳಿದ್ಲು. ಆವಾಗ ನಂಗೂ ಹಂಗೆ ಅನ್ನಿಸ್ತ್ರಿ ಅಜ್ಜಿ, ಅದಕ್ಕೆ ಹಂಗೆ ಮಾಡ್ಕೊಂಡ್ಬಿಟ್ಟೆ. ಯವ್ವ ಮಹಾತಾಯಿ, ಈ ಕಡೆ ಹೊಳ್ಳುವ. ಯಾಕ್ರಿ ಹಂಗಂತೀರಿ? ಯಾರ ಮಗಳು ಬಸ್ರದಾಳ ಅಂತಂದೇಳಿ ಫೋನ್ ಹಚ್ಚಿ ಹೇಳಿದ್ರ ಖುಷಿ ಪಡ್ತಾರವ. ಅಂತದ್ರಾಗ ನೀನು ಈ ನಮ್ನಿ ಸಂಕಟ ಪಟ್ಕೊಂಡು ಆ ಹುಡುಗಿಗ ಹೊಟ್ಟೆ ತೊಳಸ್ಕೊ ಅಂತ ಹೇಳಿ ಕೆಟ್ಟ ಬುದ್ಧಿ ಹೇಳಿ ನೋಡಿ ಅನ್ಭವ್ಸಕತ್ತಿದ್ ಯಾರು? ಮದುವೆ ಆಗಿ 5-6 ವರ್ಷ ಆದರೂ ಇನ್ನೂ ಒಂದು ಕೂಸಿಲ್ಲಕ್ಕೀಗ. ಅದಕ್ಕೆ ಹಂಗೇನಾರ ನಿಂತ್ರ ತೆಗೆಸ್ಕೊಳಕ್ ಹೋಗ್ಬಾರ್ದು, ದೇವರು ಕೊಟ್ಟು ನೋಡ್ತಾನ. ಅವಾಗ ಹಿಂಗೆ ಮಾಡ್ಬಿಟ್ರೆ ಮತ್ತೆ ಭಾಳ ವರ್ಷ ಕಾಯ್ಬೇಕಾಕೇತಿ. ಅಜ್ಜಿ, ನಂಗೀಗ ಮಕ್ಳು ಅಕ್ಕವ ಇಲ್ರಿ. ಯಾಕಾಗಲ್ವಾ? ಆಕವು ಯಾಕೆ ಚಿಂತೆ ಮಾಡ್ತಿದ್ದಿ? ಮುಂಚಿನ ಕಾಲದಾಗ ಜಲ್ದಿ ಮದುವೆ ಮಾಡ್ತಿದ್ರು, ಹಂಗ ಹಿಂದ್ಗೂಟವ್ರಿಗೆ ಮಕ್ಕಳಾಗ್ಬಿಡ್ತಿದ್ವು. ಆದ್ರೆ ಈಗಿನ ಕಾಲದಾಗ ಏನಾಕೈತಂದ್ರ ಹೆಣ್ಮಕ್ಳಿಗೆ ಮದುವೆ ಮಾಡೋದ ಭಾಳ ಲೇಟ್ ಮಾಡ್ಬಿಡ್ತಾರವ. ತಡ ಮಾಡಿ ಮದುವೆ ಮಾಡೋದು ಒಂದ, ಅದ್ರ ಮೇಲೆ ಈಗ ಮಕ್ಕಳು ಬೇಡ ಅಂತ ಹೇಳಿ ಅದೆಂತದ ಫ್ಯಾಮಿಲಿ ಪ್ಲಾನಿಂಗ್ ಅಂತವ ಹಂಗೆ ಮಾಡ್ಕೊಂತಾರ. ಯಾಕ ನಮಗೆಲ್ಲ ಅವಾಗಿಂದ ಅವಾಗ ಮಕ್ಕಳಾಗಿದ್ದಲ್ಲ, ನಾವೇನ ಚಂದಾಗಿ ಜೀವನ ಮಾಡಿದವರಲ್ಲ. ಮಕ್ಳು ಹುಟ್ಟಿದ್ರ ನಿಮ್ಮ ಖುಷಿಗ ಅಡ್ಡಿ ಹಾಕವಂತ ಹೆಂಗೆ ಅನ್ಕೊಂತಿರುವ? ನಿಮ್ಮ ಖುಷಿಗ ಮೊದಲನೇ ಕಾರಣನ ಮಕ್ಳು ಇರ್ತಾವ, ಅದು ತಿಳ್ಕೊರಿ. ಹೌದ್ರಿ ಅಜ್ಜಿ, ನನ್ಗೆ ಈಗ ಹಂಗೆ ಭಾಳ ಅನ್ಸಾತೈತ್ರಿ. ಅವಾಗ ನಾ ಮಾಡಿದ ತಪ್ಪಾಗೈತಿ, ಅದ್ರ ಬಗ್ಗೆ ಯೋಚನೆ ಮಾಡಿ ಭಾಳ ಅಂದ್ರೆ ಭಾಳ ಕೊರಗಿದ್ದೆ ರೀ. ಇರ್ಲವ, ಏನಾಗಲ್ಲ, ಏನು ಮಾಡೋದೈತಿ, ಆಗಿದ್ದ ಆಗ ಹೋಗ್ಬಿಟ್ಟೈತಿ, ಇನ್ ಚಿಂತೆ ಮಾಡಕ್ ಹೋಗ್ಬೇಡ ಭಾಳ. ನಮ್ಮ ಊರಾಗ ಒಬ್ಬಾಕಿ ಡಾಕ್ಟರ್ ಅದಾಳ, ಆಕಿನ ಹಂತಲ್ಲಿ ಕರ್ಕೊಂಡು ಹೋಗ್ಕಿನ್ ತಗೋ. ಆಕಿ ಇದ್ರಾಗ ಭಾಳ ಫೇಮಸ್ ಅದಾಳ, ಎಷ್ಟೋ ಮಕ್ಳಿಗ ಮಕ್ಕಳಾಗಿಲ್ಲ ಅಂತ ಅಂದ್ರು ದಾರಿ ದೀಪ ಆಗ್ಯಾಳ. ನೋಡೋಣ ಒಂದ್ಸಲ ಆಕಿನ ಕಡೆ ಕರ್ಕೊಂಡು ಹೋಗ್ತೀನಂತ, ಏನು ಹೇಳ್ತಾಳ ನೋಡೋಣ. ಅಂತೂ ಮಿಕ್ಕಿ ಆಗಿಲ್ಲ ಅಂದ್ರೆ ಯಾವ್ದಾರ ಕೂಸ್ನ ದತ್ತಕ್ ತಗೋವಂತಿ ತಗೋವ. ಆದ್ರೆ ನಮ್ಮ ಮನ್ಯಾಗ ನಮ್ಮ ಅತ್ತಿ ಒಪ್ಪಬೇಕಲ್ರಿ. ಆಕಿನೂ ಒಪ್ಸೋ ಜವಾಬ್ದಾರಿ ನಾನವ, ನೀ ಚಿಂತೆ ಮಾಡಬೇಡ, ಎಲ್ಲದಕ್ಕೂ ನೀ ಗಟ್ಟಿಯಾಗಿರ. ಓಹೋ, ದತ್ತಕ್ ತಗೋಬೇಕು, ನಿನಗೆ ಮಕ್ಕಳಾಗಲ್ಲ ಅಂತ ಹೇಳಿ ಹೇಳಾಕತ್ತೀರನ? ಯವ್ವ, ನೀವು ಒಂದಿಟ ಸುಮ್ಮನಿದ್ ಬಿಡು, ಹೋಗಲ್ ಕೊಣಾಕ್ ಕುಂದ್ರೋಗ. ಪ್ರೀತಿ, ಈ ಮುದ್ಕಿ ಮಾತು ಕೇಳ್ಬೇಡ, ಇದು ಬರೀ ಇಂಥ ಮಾತ ಹೇಳ್ತತಿ ನೋಡು. ಇದ್ರ ಮಾತು ಕೇಳಾಕತಿ ಕೇಳಾಕತಿ ನಿನ್ ಜೀವನಾನ ಎಂತ ಹಳ್ಳ ಹಿಡಿಸ್ಬಿಟ್ಟ. ಮುಂಚೆ ನೋಡ ಯವ್ವ, ಎಷ್ಟು ಚಂದ ನಕ್ಕೊಂತಿರ್ತಿದ್ದಿ, ಈಗ ಇದ್ರ ಮಾತು ಕೇಳಾತಿದ್ದಿ, ದಿನ ಕಣ್ಣೀರ್ ಹಾಕಾಕತ್ತಿದ್ದಿ. ಕಣ್ಣೀರ್ ಹಾಕಾಕತ್ತಿದ್ದೆ ಮಮ್ಮಿ, ಗುಂಡಾನಿ ಅಜ್ಜಿ ಮಾತು ಹೇಳಿದ್ದಕ್ಕಲ್ಲ. ಮೊದಲೇ ನೀ ಹೇಳ್ದಂಗೆ ಕೇಳಿ ತಪ್ಪು ಮಾಡಿದ್ನಲ್ಲ, ಅದ್ರ ಶಿಕ್ಷೆ ಈಗ ಅನ್ಭವ್ಸಾಕತ್ತೇನೆ. ಏನಾರ ಮಾಡ್ಕೊ, ನಿನ್ ಸಲುವಾಗಿ ಒಂದು ಪಾಪ ಅಂತ ಹೇಳಿ ಜೀವ ಮಿಡಿತಿತ್ತು. ನಿನ್ ಬಗ್ಗೆನೂ ಏನು ಚಿಂತೆ ಮಾಡಂಗಿಲ್ವಾ, ನನ್ನ ಪಾಡಿಗೆ ನಾ ಆರಾಮಾಗಿರ್ತೇನೆ, ಹೋಗತ್ಲ. ಅಜ್ಜಿ, ಆ ಡಾಕ್ಟರ್ ಹತ್ರ ಇವತ್ತು ಹೋಗ್ಬರೋಣೇನ್ರಿ? ಅಥವಾ ಹೋಗ್ಬರೋಣಂತ. ನೀನು ಭಾಳ ಗಟ್ಟಿ ಇರ್ಬೇಕವ, ಹಿಂಗೆಲ್ಲ ಭಾಳ ಚಿಂತೆ ಮಾಡ್ಕೊಂಡು ಕುಂದ್ರಬಾರ್ದು. ಆಗಿದ್ದಾಗೈತಿ, ಹೋಗಿದ್ದು ಹೋಗೈತಿ, ಮಕ್ಕಳಾಗಿಲ್ಲ ಅಂದ್ರೂ ದತ್ತಕ್ ತೊಗೊಳಕ್ ಬರ್ತೈತಿ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ನಿನ್ ಗಂಡಗ ಗೊತ್ತಿತ್ತೇನ ಅದು? ಅಜ್ಜಿ, ಮನ್ಯಾಗ ಯಾರಿಗೂ ಗೊತ್ತಿಲ್ರಿ, ಪ್ಲೀಸ್ ಹೇಳಕ್ ಹೋಗ್ಬೇಡ್ರಿ. ಇಲ್ಲಿ ತಗೋ, ಹೇಳಕ್ ಹೋಗಿಲ್ಲ, ಆದ್ರೆ ಇಂಥ ಹುಚ್ಚಾಟ ಮಾಡ್ಕೋಬಾರ್ದು ಅಯ್ಯವ್ವ. ಏನಾರ ಹೆಚ್ಚು ಕಮ್ಮಿ ಆಗಿ ಜೀವಕ್ಕೆ ಅಪಾಯ ಆಗಿದ್ರೆ ಏನು ಮಾಡ್ತಿದ್ದಿ ಹೇಳಿ ನೋಡೋಣ. ನಿಮ್ಮವ್ವ ಒಬ್ಬಾಕಿ ಬುದ್ಧಿ ಇಲ್ದಂಗೆ ಅದಾಳ, ಏನೇನ ನೋಡುವ, ನಿನ್ನ ಜೀವನ ಹಾಳು ಮಾಡಿ ಟಕ್ಕೆ ಹಾಕಿ. ಮತ್ತು ಈಗಾರ ಬುದ್ಧಿ ಕಲಿತಾಳಂದ್ರೆ ಈಗೂ ಹಂಗೆ ಮುಂದುವರ್ಸ್ಕೊಂತ ಹೊಂಟಾಳ. ಈಗ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬಡ ಬಡ ತಯಾರಾಗ, ನಿನ್ ಗಂಡಗೆ ಫೋನ್ ಹಚ್ತಾನಂತ, ಈ ಮೂರು ಜನ ಸೇರಿ ಅಲ್ಲಿ ಹೋಗ್ಬರಕ್ ಬರ್ತೈತಿ. ಆತಜ್ಜಿ. ಆಮೇಲೆ.
ನಿಮ್ಮ ಮಮ್ಮಿನೂ ಇಲ್ಲ ಇಲ್ಲೇ. ಹಂಗೆ ದವಾಖಾನಿಗೆ ಹೋಗಿ ಬರೋ ಮುಂದೆ ಸೀತಾನ್ ಮಾತಾಡ್ಸ್ಕೊಂಬರೋಣ. ಹ್ಞೂ ರೀ ಅಜ್ಜಿ, ಹಂಗೆ ಮಾಡೋಣ. ನಡಿವ, ದೊಡ್ಡ ದೊಡ್ಡ ತಯಾರಾಗ. ನಿನ್ನ ಗಂಡಗೆ ಫೋನ್ ಹಚ್ಚೇಳ, ನಾನು ಬರಾಕತ್ತೇನಂತ ಹೇಳ. ಒಪ್ಕೊಂಡಿಲ್ಲ ಅಂದ್ರೆ ನನ್ನ ಕೈ ಕೊಡು, ನಾ ಹೇಳ್ತೇನಂತ. ಹ್ಞೂ ರೀ.
ಇಲ್ಲಿ ತಗೋರಿ, ನಾ ಬರ್ತೇನೆ ಮುಂದಿನ ವಾರ, ಬಂದು ಎಲ್ಲ ಚೆಕ್ ಮಾಡಿ ಹೇಳ್ತೇನಂತ. ಹ್ಞೂ, ಈಗ ನಾ ಹೇಳೋದಷ್ಟು ಮಾಡ್ರಿ ಸಾಕು, ನಡೀತೈತೆ, ಏನು ಆಗಂಗಿಲ್ಲ. ಇರ್ಲಿ ಇಲ್ಲಿ ತಗೋರಿ. ಹ್ಞೂ, ಆಯ್ತು ತಗೋರಿ, ಇರ್ಲಿ. ಯಾವ್ದೋ ವೇಟಿಂಗ್ ಬರತೈತಲ್ಲ. ಓ, ಪ್ರೀತಿದಿದು. ಹಲೋ ಪ್ರೀತಿ, ಹೇಳಿ ಏನಾತ?
ಅದು ರೀ, ಈಗ ಗುಂಡಾನಿ ಅಜ್ಜಿಗೆ ಹಿಂಗೆ ಮನ್ಯಾಗ ನೀವು ಫೋನ್ ಹಚ್ಚಿ ಹೇಳಿದ್ರಲ್ಲ, ಹೇಳಿದೆ.
ಹೌದಾ, ಏನಂದ್ರು? ಖುಷಿ ಪಟ್ರ ಅಜ್ಜಿ?
ಹ್ಞೂ ರೀ, ಭಾಳ ಅಂದ್ರೆ ಭಾಳ ಖುಷಿ ಪಟ್ರು. ಆಮೇಲೆ ಇನ್ನೊಂದು ಮಾತು, ನಾನು ಮತ್ತು ಅಜ್ಜಿ ಇಬ್ಬರು ಸೇರಿ ಮನೆಗೆ ಬರಾಕತ್ತೇವೆ.
ಏ ಬೇಡ, ಈಗ ಏನಾಗಂಗಿಲ್ಲ.
ಹಂಗಲ್ರಿ, ಈಗ ಈ ವಿಷಯ ಹೇಳಿದ ಕೂಡಲೇ ಅಜ್ಜಿಗೂ ಸೀತಾನ ನೋಡ್ಬೇಕನ್ನಿಸ್ತು, ನನಗೂ ಸೀತಾನ್ ಜೋಡಿ ಮಾತಾಡ್ಬೇಕನ್ನಿಸ್ತು. ಅದ್ರ ಜೋಡಿ ನಮ್ಮಿಬ್ರಿಗೂ ಇನ್ನೊಂದು ಕೆಲಸ ಐತಿ.
ಏನು ಅದು? ಹಂಗ? ಸರಿ ಹಂಗಂದ್ರ.
ಅದ ಇವಾಗ ನಾವಿಬ್ರು ಬರ್ತೇವಿ, ನೀವು ಜಲ್ದಿ ರೆಡಿ ಆಗ್ರಿ. ಮೂರು ಜನ ಸೇರಿ ಅಜ್ಜಿ ಎಲ್ಲ ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ತಾರಂತ, ಹೋಗ್ಬರೋಣಂತ.
ಹಾಂ, ಆತು ತಗೋ, ಹಂಗಾಗ್ಲಿ. ಹಾಂ, ಹೇಳ್ತೀನಿ ತಗೋ ಅವಾಗ.
ಅತ್ತೆರಿಗೆ ಹೇಳ್ರಿ. ಇಡ್ಲಿ?
ಹ್ಞೂ, ಇಡ. ಮೊದಲು ಅವಾಗ ಕರಿಬೇಕು ತಡಿ. ಅವ್ವನ ಮುಂದೆ ಪ್ರೀತಿ ಹೇಳಿದ್ ಹೇಳೋಣ, ಏನಂತಾಳೆ ನೋಡೋಣ. ಅವ್ವ, ಏ ಅವ್ವ.
ಸೀತಾ, ಯಾಕ ಸತೀಶ್ ಕರೆಕತ್ತಾನ, ಹೋಗಿ ಬರ್ತೇನೆ.
ಹ್ಞೂ ರೀ ಅತ್ತಿ.
ಏನ್ ಪಾಯಪ್ಪ?
ಇಲ್ಲ, ಈಗ ಪ್ರೀತಿ ಫೋನ್ ಹಚ್ಚಿದ್ಲು.
ಹೌದಾ, ಏನಂದ್ಲಪ್ಪ?
ಇಬ್ರು ಈಗ ಬರಾಕತ್ತಾರಂತ, ಗುಂಡಾನಿ ಅಜ್ಜಿ ಮತ್ತು ಪ್ರೀತಿ.
ಮತ್ತ ಅವ್ರಿಬ್ರು ಇಲ್ಲಿ ಬಂದ್ರ ಅವ್ರ ಅವಾಗ ಬುದ್ಧಿ ಕಲ್ಸೋದ್ ಯಾರ?
ಹಂಗಲ್ಲವ ಅದು, ಈ ಕಾರಣಕ್ಕೆ ಬರಾಕತ್ತಾರ.
ಓ, ಅಂದ್ರ ಸೀತಾನು ಮಾತಾಡ್ಸ್ಕೊಂಡು ಹೋದಂಗ ಆತು, ಆಕಿಂದು ದವಾಖಾನಿಗೆ ತೋರ್ಸಿದ್ರಾತ ಅಂತ ಹೇಳಿ, ಹೌದಲ್ಲ?
ಹ್ಞೂ ಯವ್ವ, ನಾನು ಮತ್ತು ಹೋಗ್ಬೇಕಂತ, ಅದಕ್ಕೆ ಇಲ್ಲೇ ಬಂದ್ಬಿಡ್ತಾರ ಅವ್ರು.
ಚಲೋ ಆತ್ ತಗೋಪ. ಹಂಗಾರ ನೀನು ನಾಷ್ಟ ಮಾಡಿ ದೌಡ್ ರೆಡಿ ಆಗ, ಅವ್ರು ಬಂದ್ ಕೂಡ್ಲೆ ಹೋಗಕ್ ಬರ್ತೈತೆ, ಹೌದಲ್ಲ?
ಅದ ನೋಡಾಕತ್ತೇನ್ ಬೇ.
ಅವ್ರವ್ ಹೆಂಗದಾಳಂತ ಅಲ್ಲೇ ಮನ್ಯಾಗ?
ಏನು ಸುಧಾರಣೆನೇ ಇಲ್ಲ ಅಂತ ಬಿಡ್ಬೆ.
ಅಂದ್ರ ಮಗಳ ಗಂಡನ ಮನೆ ಬಿಟ್ಟು ತವ್ರ ಮನ್ಯಾಗ ಕುಂತ್ರು ಆಕಿಗ ಆಕಿನ ಹಠಾನ ಹೆಚ್ಚಾಗೈತನ?
ಏನು ಬುದ್ಧಿ ಕಲಿಯೋರು ಅಲ್ಲಿ ತಗೋರ್. ಈಗ ಈ ಗಂಡನ ಮನೆ ಬಿಟ್ಟು ಬಂದು ಕುಂತಾಳ ಅಂತೇಳಿ ಒಂದು ಏಟು ಯೋಚನೆನೇ ಇಲ್ಲ. ತಿರ್ಗಾ ಮತ್ತೆ ನೀ ಫೋನ್ ಹಚ್ಬೇಡ, ನಿನ್ನ ಗಂಡನ ಜೊತೆ ಮಾತಾಡ್ಬೇಡ ಅಂತ ಹೇಳ ಅಂತಾಳಂತ ಅವ್ರವ್ವ.
ಅಯ್ಯಯ್ಯ, ಅದೆಂತ ಹೆಣ್ಣೈತ?
ಈಗ ನಾ ಫೋನ್ ಹಚ್ಚಿದ್ದೆ ಇಲ್ಲ, ನಿನ್ನ ಗಂಡನದ್ರ ಫೋನ್ ಎತ್ತಬೇಡ, ಮನೆಗೆ ಬಾ ಅಂತ ಕರೆದ್ರೆ ಹೋಗ್ಬೇಡ ಅಂತಾಳಂತ.
ಅಯ್ಯೋಯ್ಯೋ, ಎಂತಕ್ಕೆ ಆಕಿ?
ನೋಡು, ತಿಳ್ಕೊ ಒಂದಿಟ್ಟು. ಹಂಗ ಆಕಿನ ಮ್ಯಾಲ್ ಕಟ್ಟಿ ಹೋಗಿದ್ದಿ.
ಯಪ್ಪ, ಈಗ ಯಾಕ ಆ ಮಾತು, ಬಿಡು ಹೋಗ್ಲಿ.
ಅದ ಹೆಂಗೆ ಬುದ್ಧಿ ಕಲ್ಸದ ಏನ ಅಂತ ಅನ್ನಕತ್ತಿದ್ರು.
ಇರ್ಲಿ ಇರ್ಲಿ, ಎಲ್ಲ ಕಾಲನ ಉತ್ತರ ಕೊಡ್ತೈತಿ. ಬಾರ್ಪಾಲೆ ನಾಷ್ಟ ಮಾಡುವಂತಿ, ನಾಷ್ಟ ಮಾಡಿ ತಯಾರಾಗ, ಬಂದ್ ಕೂಡಲೇ ಹೋಗುವಂತಿ.
ಏನ ತಾಯಿ ಮಗ ಮಾತು ಹಚ್ಕೊಂಡು ನಿಂತು ಬಿಟ್ಟಿರಿಲ್ಲೇ?
ಏನಿಲ್ಲ, ಈಗ ಅತ್ತೆರು ಮತ್ತ ಪ್ರೀತಿ ಇಬ್ರು ಬರತ್ತಾರಂತ ಮನೀಗ.
ಹೌದಾ, ಯಾಕ?
ಸೀತಾಗೂ ಮಾತಾಡ್ಸಂಗಾತು, ಮತ್ತ ಪ್ರೀತಿಗೆ ದವಾಖಾನಿಗೆ ತೋರ್ಸ್ಬೇಕಂತ ಅದಕ್ಕ.
ಯಾಕ, ಪ್ರೀತಿ ಆರಾಮದಾಳಿಲ್ಲ?
ಆರಾಮ್ ಅದಾಳ, ಅದ ಮಕ್ಳು ಆಗಾಕತ್ತಿಲ್ಲಲ್ರಿ ಅದಕ್ಕ.
ಹೌದಾ, ಚಲೋ ಆತ್ ತಗೋ, ಹೋಗಿ ತೋರ್ಸ್ಕೊಂಬರ್ಲಿ. ನಾನು ಸತೀಶ್ ಅದನ್ನ ಮಾತಾಡಕತ್ತಿದ್ವಿ. ಯಾರ ಹತ್ರ ಹೋಗಿ ತೋರ್ಸ್ಕೊಂಬರ್ತಾರಂತ?
ಅದ ಅತ್ತೆರ್ಗೆ ಯಾರೋ ಡಾಕ್ಟರ್ ಪರಿಚಯ ಅದಾರಂತ, ಹೋಗಿ ಬರ್ತಾರಂತ.
ಅದ ಪಜಿ, ಅಲ್ಲೇ ಊರಾಗ ಯಾರೋ ಡಾಕ್ಟರ್ ಅದಾರಂತಲ್ಲ ಪಜಿ, ಭಾಳ ಚಲೋ ಅದಾರಂತಲ್ಲ ಅವ್ರು.
ಓ, ಗೊತ್ತಾತ್ ತಗೋಪ. ಹೌದ್ ನೋಡ, ಅವರು ಭಾಳ ಅಂದ್ರೆ ಭಾಳ ಚಲೋ ಅದಾರ. ನಂಗೆ ಒಂದಿಟ್ಟು ತಲೆಯಾಗ ಹೊಳಿಲಿಲ್ಲ ನೋಡು. ಹೋಗ್ ಬರ್ಲಿ ತಗೋ, ಅವರು ಕೈಗುಣ ಭಾಳ ಚಲೋ ಐತೆ ಆ ಡಾಕ್ಟರ್ದು. ಅದ ಒಂದ್ಸಲಿ ಪ್ರಯತ್ನ ಮಾಡಿ ನೋಡೋದ್ರಾಗ ಏನೈತಿ, ಹೌದಲ್ಲ?
ಅದಕ್ಕೆ ಹೋಗೋಣ ಅಂತ ಹೇಳ್ಯಾರ. ಒಂದು ವೇಳೆ ಈಗ ಅವ್ರ ಮಕ್ಕಳಾಗಂಗಿಲ್ಲ ಅಂದ್ರೆ ಏನು ಮಾಡೋದಪ್ಪ?
ಹುಚ್ಚ, ಹಂಗೆಲ್ಲ ಯೋಚನೆ ಮಾಡ್ತಾರನ?
ಇಲ್ಲ, ಅದು ಪ್ರೀತಿನ ಕೇಳಕ್ಕೆ ಹೇಳಿದ್ಲು.
ನೋಡಪ್ಪ ಸತೀಶ, ಮಕ್ಕಳಾಗಿಲ್ಲ ಅಂದ್ರ ಚಿಂತೆ ಮಾಡೋದು ಬೇಕಾಗಿಲ್ಲ, ಯಾವಾರ ದತ್ತಕ್ ನೋಡಿದ್ರಾತ.
ಆಕಿನೂ ಅದ ಮಾತಾಡಕತ್ತಿದ್ಲೇವ, ಆದ್ರ ನೀವಿಬ್ರು ಒಪ್ಪುತ್ತೀರಾ ಇಲ್ಲ ಅಂತ ಹೇಳಿ ಚಿಂತೆ ಮಾಡತ್ತಿದ್ಲು.
ಇಲ್ಪ, ನೀವ್ ಎತ್ಲಾಗರ ಖುಷಿಯಿಂದಿದ್ರಷ್ಟ ಸಾಕು ನಮಗ.
ಈಗ ಸಮಾಧಾನ ಆತಪ್ಪ.
ಅಷ್ಟ ನೀ ಗಟ್ಟಿರ್ಬೇಕು.
ನನ್ನ ತಲೆಯೊಳಗೂ ಹಂಗೇನಿಲ್ಲಪ್ಪ. ಅದ ನೋಡಿ ಇವತ್ತ ಮಾತಾಡ್ಕೊಂಡ್ ಬರ್ತೇವೆ, ಡಾಕ್ಟ್ರು ಏನು ಹೇಳ್ತಾರೆ ನೋಡು, ಅದ್ರ ಮೇಲೆ ವಿಚಾರ ಮಾಡಕ್ ಬರ್ತೈತಿ.
ಎಷ್ಟೊತ್ತಿಗೆ ಬರ್ತಾರಂತವ್ರು?
ಈಗ ಬಿಡ್ತೇವೆ ನಾತಿದ್ರೆ ಇನ್ನೊಂದು ಅರ್ಧ ತಾಸನೇ ಬರ್ಬೋದು.
ಹೌದಾ? ಶಾರಿ, ನಾಷ್ಟ ಹಾಕೊಡುವ.
ಹಾ, ಬಂದೆ ರೀ. ಸತೀಶ, ನೀನು ಬಾರಪ್ಪ.
ನಾನು ಒಂದಿಟ್ಟು ನಿಮ್ಮ ಜೋಡಿ ಬರ್ತೇನಂತ, ಊರಾಗ ಒಂದು ಸ್ವಲ್ಪ ಕೆಲಸ ಐತಿ. ನೀವು ದವಾಖಾನೆ ಕಡೆ ಹೋಗ್ಬರ್ರಿ, ನಾ ಹಂಗ ನಮ್ಮ ಮನೆಗೆ ಹೋಗಿ ಬರ್ತೇನೆ. ನೀನು ಬರಕೇನ ಶಾರಿ?
ಇಲ್ಲ ಇಲ್ಲ ತಗೋರಿ, ನೀವು ಹೋಗ್ಬರ್ರಿ. ನಂಗೂ ಬರೋದೈತಿ, ಆದ್ರೆ ನಾನು ಆ ಕಡೆಗೆ ಬಂದ್ರಿ ಈ ಕಡೆ ಸೀತಾ ಒಬ್ಬಕಿನ ಹಾಕಳ.
ಹೌದಲ್ಲ, ಆ ತಗೋ, ನೀ ಇಲ್ಲೇ ಆಕಿನ ಜೋಡಿ ಇರು, ನಾವಿಷ್ಟ್ರು ಹೋಗಿ ಬರ್ತೇವೆ.